Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ಬುಧವಾರದ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಮಾರ್ನಿಂಗ್ 10 ಗಂಟೆಗಾಗೆ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ಲಾಗ್ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನ ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸಬ್ರು ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಸೊ ಈಗ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಫ್ರೆಂಡ್ಸ್, ಮಂಗಳವಾರ ಬೆಳಗ್ಗೆನೇ ಹೊರ್ಗಡೆ ಎಲ್ಲ ಮನೆ ಕೆಲಸ ಎಲ್ಲ ಆಯಿತು. ಒಳಗಡೆನೂ ಕೂಡ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗಿಸ್ಕೊತಾ ಇದ್ದೀನಿ. ಈಗ ಬೆಡ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇದು ಆಲ್ಮೋಸ್ಟ್ ನನ್ನ ಡೈಲಿ ರೊಟೀನ್ ಇದ್ದೇ ಇರುತ್ತೆ ಯಾವಾಗಲೂ ಬೆಡ್ ಕ್ಲೀನ್ ಮಾಡ್ಕೊಳ್ಳೋದು. ಹಾಗೆ ಬೆಡ್ಶೀಟ್ಗಳು, ಬಟ್ಟೆಗಳು ಎಲ್ಲ ಮರ್ಚ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಆಲ್ರೆಡಿ ನನಗೆ ಸಪೋರ್ಟ್ ಮಾಡ್ತಾ ಬರ್ತಾ ಇರೋರಿಗೆ ತುಂಬಾ thanks. ನಿಮ್ಮ ಸಪೋರ್ಟಿಂದನೇ, ನಿಮ್ಮ ಸಪೋರ್ಟ್ ಇರೋದಕ್ಕೆ ನಾನು ಲಾಗ್ಸ್ ಮಾಡ್ತಾ ಇರೋದು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಫ್ರೆಂಡ್ಸ್, ಒಂದು ವಿಚಾರ ಶೇರ್ ಮಾಡ್ಕೊತೀನಿ. ಸೊ ಕೆಲವರು ಹಿಂಗೂ ಇರ್ತಾರೆ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ನಮ್ಮ ರಿಲೇಟಿವ್ಸಲ್ಲಿ ಒಬ್ರದ್ದು ಫಂಕ್ಷನ್ ಇತ್ತು, ಅದಕ್ಕೆ ನಮ್ಮನ್ನ ಕರೆದಿದ್ರು, ಓಕೆನಾ. ನಾವು ನನಗೇನೋ ಹೋಗೋಕ್ಕೂ ಇಷ್ಟ ಇತ್ತು. ನಾನು ನಮ್ಮವ್ರು ಕರ್ಕೊಂಡೋದ್ರೆ ಹೋಗೋಣ, ಇಲ್ದಿದ್ರೆ ಬಿಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಕೇಳಿದೆ ನಮ್ಮವ್ರನ್ನ, ಏನ್ರಿ ಹೋಗೋದಾ ಏನು ಅಂತ. ಅದಕ್ಕೆ ಅವರು, ಇಲ್ಲ ನನಗೆ ಆಗ್ತಾಯಿಲ್ಲ ಜರ್ನಿ ಮಾಡಿ ಮಾಡಿ, ಅದು ಬೇರೆ ಬೆಂಗಳೂರಲ್ಲಿ ಇನ್ನು ಅಷ್ಟು ದೂರ ಏನಕ್ಕೆ ಬೇಡ, ಅಂತ ಹೇಳಿದ್ರು. ಅವ್ರಿಗೆ ಹುಷಾರಿಲ್ಲ, ಅದಕ್ಕೆ ಬೇಡ ಅಂದರು. ಸರಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋದೆ. ಇಲ್ಲಿಂದ ಅಂದರೆ ನಮ್ಮೂರಿಂದನೇ ಹೋಗೋರು ಒಬ್ಬರು, ಯಾಕೆ ಫಂಕ್ಷನಿಗೆ ಬರ್ತಿಲ್ವಾ ಬನ್ನಿ ಅಂತ ಕರೆದ್ರು. ನಾನು ಹೇಳ್ದೆ ನಮ್ಮೂರಿಗೆ ಹುಷಾರಿಲ್ಲ ಬೇಡ ಅಂತಂದರು ಅಂತ. ಅಯ್ಯೋ ಏನಾಗುತ್ತಮ್ಮ, ಯಾವಾಗಲೂ ಮನೇಲೇ ಇದ್ದು ಏನು ಮಾಡ್ತೀರಾ ಬನ್ನಿ ಅಂತ ಕರೆದ್ರು. ಕೇಳಿ ನೋಡು ನಿಮ್ಮವ್ರನ್ನ ಅಂತ. ಹ್ಞೂ ಸರಿ ಆಯಿತು ಅಂತ ಹೇಳಿದೆ. ಅವರು ನಮಗೆ ರಿಲೇಟಿವ್ಸೇ ಆಗಬೇಕು. ಆಮೇಲೆ ಈ ಥರ ಕರೆದ್ರು ಅವರು ಅಂತ ಹೇಳ್ದೆ ನನ್ನ ಹಸ್ಬೆಂಡ್ಗೆ. ಬೇಡ ಬಿಡು ಆಗಲ್ಲ ಅಂತಂದರು. ಸರಿ ಆಯಿತು ಅಂತ ನಾನು ಸುಮ್ಮನೆ ಆಗೋದೆ. ಇವರು ಹೋಗಿದ್ದಾರೆ, ಒಂದಿನ ಮುಂಚೆನೇ ಹೋಗಿದ್ದಾರೆ. ಅಲ್ಲಿಂದ ಕಾಲ್ ಮಾಡಿ ಬರ್ತಾಯಿದ್ದೀರಾ ಅಂತ ಕೇಳಿದ್ರು. ಇಲ್ಲ ಬರ್ತಾ ಇಲ್ಲ, ಬೇಡ ಆಗಲ್ಲ ಅಂತಂದರು ನಮ್ಮೂರು ಅಂತಂದೆ. ಇನ್ಯಾವಾಗಾದರೂ ಬಂದರೆ ಆಯಿತು ಅಂತ ಅಂದ್ಕೊಂಡು ನಾವು ಸುಮ್ಮನೆ ಆದ್ವಿ. ಅವ್ರು ಏನು ಹೇಳ್ತಾ ಇದ್ದಾರೆ ಗೊತ್ತಾ, ನೀವು ಬಂದಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ನಂದೆಲ್ಲ ಲಗ್ಗೇಜ್ ಇದೆ, ನಿಮ್ಮ ಕಾರಲ್ಲಿ ಹಾಕೊಂಬಂದ್ಬಿಡ್ಬೋದಾಗಿತ್ತು, ಬರ್ಬೋದಿತ್ತಲ್ಲ ಅಂತ ಕೇಳಿದ್ರು. ಆವಾಗ ನಾನು ಮತ್ತೆ ಇಲ್ಲ ಬರೋಕ್ಕಾಗಲಿಲ್ಲ, ಹುಷಾರಿಲ್ಲ ಅಂತ ಮತ್ತೆ ಅದನ್ನೇ ಹೇಳಿದೆ. ಅವ್ರು ಮತ್ತೆ 2-3 ಸರಿ ಅದನ್ನೇ ಹೇಳ್ತಾ ಇದ್ದಾರೆ, ನಂದು ಲಗ್ಗೇಜ್ ಇತ್ತು, ಲಗ್ಗೇಜ್ ಹಾಕ್ಕೊಂಬರ್ಬೋದಿತ್ತು ಅಂತ. ನನಗೆ ನಿಜವಾಗ್ಲೂ ಫ್ರೆಂಡ್ಸ್ ಉರ್ದೋಯ್ತು. ಅಂದರೆ ನಾವು ಅವ್ರ ಲಗ್ಗೇಜ್ ಹಾಕೊಂಬರಕ್ಕೆ ನಾವು ಅಲ್ಲಿಗೆ ಬರ್ಬೇಕು, ನಾವು ಬರೋದು ಅವ್ರಿಗೆ ಅವಶ್ಯಕತೆ ಇಲ್ಲ, ನಮ್ಮ ಕಾರ್ ಬಂದರೆ ಸಾಕು ಅಂತ ಅವರು. ಲಗ್ಗೇಜೆಲ್ಲ ಎತ್ಕೊಂಡು ಅವ್ರಿಗೆ ಬಸ್ಸಲ್ಲೆಲ್ಲ ಬರೋಕ್ಕೆ ಕಷ್ಟ ಆಗುತ್ತಲ್ವ. ಸೊ ಅದಕ್ಕೆ ನಮ್ಮ ಕಾರಲ್ಲೇ ಹಾಕ್ಕೊಂಬರೋಣ ಅಂತ ಅವರು. ಅದು ಮೊದಲೇ ನಮ್ಗೆ ಹೇಳೂ ಇಲ್ಲ, ನಾವು ಹೋಗೋದು ಬೇಡ ಅಂತಲೂ ಡಿಸೈಡ್ ಆಗಿಬಿಟ್ಟಿದ್ವಿ ಬಿಡಿ. ಬಟ್ ನೋಡಿ ಅವ್ರ ಥಿಂಕಿಂಗ್ ಹೆಂಗಿದೆ ನೋಡಿ. ಅವರು ಆದರೂ ಕೂಡ ಇಲ್ಲಿಂದ ಅವ್ರೇನು ಲಗ್ಗೇಜ್ ತೊಗೊಂಡೋಗಿಲ್ಲ ಮನೆಯಿಂದ. ಆ ಫಂಕ್ಷನಿಂದ ಬರುವಾಗ ಲಗ್ಗೇಜ್ಗಳು ಏನಿದೆ ಅಷ್ಟು ಲಗ್ಗೇಜ್ಗಳು ಅವ್ರು ಹಾಕೊಂಬರೋದು ಬಿಡಿ, ಹೌದು ಅವ್ರ ಪರ್ಸ್ನಲ್ಲು. ಬಟ್ ಲಗ್ಗೇಜ್ಗೋಸ್ಕರ ಬನ್ನಿ ಅಂತ ನಮ್ಮನ್ನು ಕರೆದ್ರಲ್ಲ, ನನಗೆ ನಿಜವಾಗ್ಲೂ ಉರ್ದೋಯ್ತು. ನಾನು ನಗ್ನಗ್ತಾ, ಇವಾಗ ನಾವು ಕೋಪದಲ್ಲಿ ಬೈದು ಹೇಳಿದ್ರೆ ತಪ್ಪಾಗುತ್ತೆ, ನಾವು ಕೆಟ್ಟವ್ರಾಗ್ತೀವಿ. ಅದಕ್ಕೆ ನಾನು ನಗ್ನಗ್ತಾನೆ ಹೇಳಿದೆ, ಏನೋ ನಿಮ್ಮ ಲಗ್ಗೇಜ್ ಹಾಕೊಂಬರೋಕ್ಕೆ ನಾವು ಇಲ್ಲಿಂದ ಕಾರ್ ಹಾಕೊಂಬರ್ಬೇಕಾ ಅಂತ ನಾನು ಹಿಂಗೆ ಕೇಳಿಬಿಟ್ಟೆ ಫ್ರೆಂಡ್ಸ್. ನಾನು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡು, ನಗ್ನಗ್ತಾನೆ ಕೇಳ್ತೀನಿ ನಾನು ಸ್ಟ್ರೈಟ್ ಫಾರ್ವರ್ಡು. ನಿಜ ಹೇಳ್ಬೇಕಂದ್ರೆ ಅದೇ ನನಗೆ ಪ್ರಾಬ್ಲಮ್ ಆಗಿರೋದು. ನನ್ನ ಹಸ್ಬೆಂಡು ನೀನು ಇಷ್ಟು ಸ್ಟ್ರೈಟ್ ಫಾರ್ವರ್ಡ್ ಆಗಿದ್ದರೆ ಏನು ಅನ್ಕೊತಾರೆ ಅದು ಇದು ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ಒಂದು ಸ್ವಲ್ಪ ಕ್ಲ್ಯಾಶ್ ಆಯಿತು ಮೊದಲು ನನಗೂ ನನ್ನ ಹಸ್ಬೆಂಡ್ಗೂ. ನೀನು ಈ ಥರ ಎಲ್ಲ ಡೈರೆಕ್ಟಾಗಿ ಹೇಳ್ಬಿಟ್ರೆ ಈ ಥರ ಫ್ಯಾಮ್ಲಿಯಲ್ಲಿ ಸಂಬಂಧದಲ್ಲಿ ಇದಾಗ್ಬಿಡುತ್ತೆ, ಬಿರುಕು ಬಂದುಬಿಡುತ್ತೆ, ಈ ಥರ ಇಷ್ಟೊಂದು ಸ್ಟ್ರೈಟ್ ಫಾರ್ವರ್ಡ್ ಇರಬಾರ್ದು ಅಂತ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು. ಈಗ ನೋಡಿ ಮೇಲ್ಗಡೆ ಬಟ್ಟೆ ಒಣ್ಗಾಕಕ್ಕೆ ಬಂದಿದ್ದೀವಿ ನನ್ನ ಮಗಳ ಜೊತೆ. ಅವಳು ಒಂದೇ ಒಂದು ಸಮ ನನಗೆ ಒಳ್ಳೆ ಕೆಲಸಗಳು ಕೊಡ್ತಾಯಿದ್ದಾಳೆ ಅವಳು. ಅವಳು ಬಟ್ಟೆ ಒಣಗಾಕ್ಬೇಕಂತೆ, ನಾನು ಒಣಗಾಕೋ ಥರ ಅವಳು ಒಣಗಾಕ್ಬೇಕಂತೆ.
ಏನು ಗೊತ್ತಾ ಫ್ರೆಂಡ್ಸ್, ಇದೇ ಬೇಜಾರಾಗೋದು. ನಾವು ಅವ್ರಿಗೆ ಬೇಕಾದಾಗ ಬಳಸ್ಕೊಳ್ಳೋದು, ಬೇಡದಾದಾಗ ಬಿಟ್ಟಾಕೋದು. ಏನೇ ಏನೇ ಅವ್ರಿಗೆ ಅವಶ್ಯಕತೆ ಇರಲಿ, ಅವಾಗ ನಾವು ನೆನ್ಪು ಬರ್ತೀವಿ. ಅವರು ಕಷ್ಟಗಳನ್ನ ಹೇಳ್ಕೊಳ್ಳೋದಾಗಲಿ, ಸಂತೋಷ ಸುಖ ಸಮಯದಲ್ಲಿ ನಾವೆಲ್ಲ ನೆನಪು ಬರಲ್ಲ. ನಮಗೇನಾದರೂ ಬೇಕಾದಾಗ ನಮ್ಮನ್ನ ಬಳಸ್ಕೊಳ್ಳೋದು, ಬೇಡದಾದಾಗ ಬಿಟ್ಟಾಕೋದು, ಈ ರೀತಿ ಮಾಡ್ತಾರೆ. ನಂಗೆ ಅದಕ್ಕೆ ಇಷ್ಟ ಆಗಲ್ಲ. ಏನೋ ಒಂದು ರಿಲೇಟಿವ್ಸು ಪರಿಚಯ ಇರೋರು ನಮ್ಮವರೇ ಅಂದ್ಕೊಂಡಿದ್ರೆ ಏನು ಬೇಕಾದರೂ ಮಾಡ್ಬೋದು, ಓಕೆನಾ? ಬಟ್ ಹೆಂಗಂದ್ರೆ ಹಂಗೆ ಉಪಯೋಗಿಸ್ಕೊಳ್ಳೋದು, ಆಮೇಲೆ ಅವ್ರು ನಮ್ಮದು ಅವಶ್ಯಕತೆ ಇಲ್ಲ ಅಂತ ಒಂಚೂರು ಉಪಯೋಗಿಸ್ಕೊಂಡು ಆಮೇಲೆ ಉಗಿದು ಪಕ್ಕಕ್ಕೆ ಇಕ್ತಾರಲ್ಲ, ಹಂಗೆ ನನ್ಗೆ ಇಂಥವ್ರು ನೋಡಿದ್ರೆ ನಿಜವಾಗ್ಲೂ ಆಗಲ್ಲ ಫ್ರೆಂಡ್ಸ್. ಬೇಕಾಬಿಟ್ಟಿಯಾಗಿ ಬಳಸ್ಕೊಳ್ಳೋದು, ಆಮೇಲೆ ಬಿಸಾಕೋದು. ನನ್ಗೆ ಈ ಥರ ಜನಗಳು ನನಗೆ ಇಷ್ಟ ಆಗಲ್ಲ. ನನ್ನವರೆಗೂ ಬಂತು ಅಂದರೆ ನಾನು ಸುಮ್ಮನೆ ಇರಲ್ಲ, ನಗ್ನಗ್ತಾನೆ ಸರಿಯಾಗಿ ಅವ್ರಿಗೆ ಏನು ಹೇಳಬೇಕೋ ಅದನ್ನ ಹೇಳ್ಬಿಡ್ತೀನಿ ನಾನು. ಇದಾದಮೇಲೆ ಬಟ್ಟೆಗಳೆಲ್ಲ ಒಣಗಾಕಿದ್ವಿ ಫ್ರೆಂಡ್ಸ್. ಈಗ ನೋಡಿ ನನ್ನ ಕೈಗೆ ಗಾಯ ಆಗಿಬಿಟ್ಟಿದೆ ಫ್ರೆಂಡ್ಸ್. ಈ ಕೊಬ್ಬರಿ ತುರಿತಾ ಇದ್ದೆ, ಆ ಕೊಬ್ಬರಿ ತುರಿಯುವಾಗ ನನಗೆ ಈ ಥರ ಆಯಿತು. 3-4 ಲೇಟ್ ಕಟ್ಟಾಗೋಯ್ತು. ನಾನು ಆ ಟೈಮಲ್ಲಿ ಕ್ಲೀನಾಗಿ ಕೈ ತೊಳ್ಕೊಂಡು ಸುಮ್ಮನೆ ಹಂಗೆ ಇದ್ಬಿಟ್ಟಿದ್ದೀನಿ. ಆವಾಗೇನು ಅಷ್ಟೊಂದು ಬ್ಲಡ್ ಬರಲಿಲ್ಲ, ಏನು ಅನ್ನಿಸ್ಲಿಲ್ಲ. ಅರ್ಶಿನ ಹಚ್ಕೊಬೇಕಾಗಿತ್ತು, ಆವಾಗೇನು ಮಾಡಲಿಲ್ಲ ನಾನು. ಆಮೇಲೆ ಉರಿತು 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 ತಡೆಯೋಕ್ಕಾಗಲಿಲ್ಲ. ಸೊ ಈಗ ನಾನು ಕಡಲೆಪುರಿ ಉಂಡೆ ತೋರಿಸ್ತಿದ್ದೀನಿ ನೋಡಿ. ಇದು ನನ್ನ ಫೇವ್ರೇಟು, ನನಗೋಸ್ಕರ ನನ್ನ ಹಸ್ಬೆಂಡ್ ತಂದಿದ್ದಾರೆ. ಈಗ ಅದು ಮಧ್ಯಾಹ್ನಕ್ಕೆ ಸೊಪ್ಪು ಸಾಂಬಾರು ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಏನು ಸೊಪ್ಪು ಗೊತ್ತಾ? ದಂಟು ಸೊಪ್ಪು ಮತ್ತು ಬೇಳೆ. ದಂಟು ಸೊಪ್ಪು 2 ಕಟ್ಟು ತಂದಿದ್ದರು, ಒಂದು ಸರಿ ಆಲ್ರೆಡಿ ಮಾಡಿದ್ದೀನಿ, ಇನ್ನೊಂದಿತ್ತು, ಅದನ್ನು ಖಾಲಿ ಮಾಡ್ತಾಯಿದ್ದೀನಿ ಮಾಡಿಬಿಟ್ಟು.
ಇವಾಗ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಬೇಳೆ ಮತ್ತು ಸೊಪ್ಪು ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ. ಸೊ ಇಲ್ಲಿ ಒಂದು ಮಾರ್ಕ್ ಇದೆ ನೋಡಿ, ಲೈನ್ ರೌಂಡ್ ಶೇಪಲ್ಲಿ. ಸೊ ಇದು ಏನಂತಂದರೆ, ಈ ಲೈನ್ ಮೇಲೆ ನಾವು ಯಾವುದೇ ತರಹ ಐಟಮ್ನ ಹಾಕ್ಬಾರ್ದು, ಇದ್ರ ಒಳಗಡೆನೇ ಹಾಕಬೇಕು. ಇದ್ರ ಮೇಲೆ ಹಾಕಿದ್ರೆ ಓವರ್ಲೋಡ್ ಆಗುತ್ತೆ, ಆವಾಗ ಆಚೆ ಬರೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೆ ಈ ಲೈನ್ಗಿಂತ ಕೆಳಗಡೆನೇ ನಾವು ಏನೇ ಹಾಕಿದ್ರು ಇದ್ರ ಲೈನ್ ಕೆಳಗಡೆನೇ ಹಾಕ್ಬೇಕು. ಅವಾಗ ಏನೂ ಎಗರೋದಿಲ್ಲ, ಕ್ಲೀನಾಗಿ ರುಬ್ಕೊಳ್ಳುತ್ತೆ, ಓವರ್ಲೋಡು ಆಗೋಲ್ಲ, ಮಿಕ್ಸಿ ಜಾರು ಕೂಡ ತುಂಬ ದಿವಸ ಬರುತ್ತೆ. ಸೊ ಈ ಟಿಪ್ ನಿಮಗೆ ಯೂಸ್ ಆಗುತ್ತೆ ಅನಿಸುತ್ತೆ. ಸೊ ಓಕೆ, ಇವಾಗ ಸಾಂಬಾರು ಮಾಡ್ಕೊಂಡ್ಬಿಡ್ತೀನಿ.
ಸಿಂಪಲಾಗಿ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡೆ. ಒಗ್ಗರಣೆ ನೋಡಿ, ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು, ಮೆಣಸಿನ್ಕಾಯಿ ಹಾಕ್ಕೊಂಡು, ರುಬ್ಬಿರೋ ಬೇಳೆ ಸೊಪ್ಪು ಹಾಕ್ಕೊಂಡು ಕಲಿಸ್ಕೊತಿದ್ದೀನಿ. ಇವಾಗ ದಂಟಿನ ಸೊಪ್ಪು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಸಾಂಬಾರು ರೆಡಿ ಆಗ್ತಾಯಿದೆ, ಚೆನ್ನಾಗಿ ಬೇಯ್ತಾ ಇದೆ. ಸೊ ಅದು ಚೆನ್ನಾಗಿ ಬೇಯಲಿ. ಹಾಗೆ ಫ್ರೆಂಡ್ಸ್, ಇದು ನೋಡಿ, ಇದೇನಂತಾರೆ ಗೊತ್ತಾ? ಸೋನ್ ಪಾಪಡಿ. ನಮ್ಮ ಅಮ್ಮಂಗೆ ಸೋನ್ ಪಾಪಡಿ ಅಂದರೆ ತುಂಬ ಇಷ್ಟ. ನಮ್ಮ ಅಮ್ಮಂಗೆ ಸೋನ್ ಪಾಪಡಿ ಇಷ್ಟ ಅಂತ ಅವ್ರ ತಂಗಿ ಬಂದಿದ್ರಲ್ಲ, ಅವರು ತಂದ್ಕೊಟ್ಟಿದ್ದಾರೆ.
ಚೆನ್ನಾಗಿದೆ. ಒಂದು ಬಾಕ್ಸ್ ಪೂರ್ತಿ ಒಂದು 25ಏನೋ ಇತ್ತು. ಒಂದು ಬಾಕ್ಸ್ ಪೂರ್ತಿ ತೊಗೊಂಡ್ರೆ ನೋಡಿ 25 ಬರುತ್ತೆ. ಇದರಲ್ಲಿ ಮಧ್ಯದಲ್ಲಿ ಹಾಕಿದಾರಲ್ಲ ಬಾದಾಮಿ, ಅದು ಒಳ್ಳೆ ಟೇಸ್ಟ್ ಚೆನ್ನಾಗಿತ್ತು. ಸೊ ತುಂಬ ಸ್ವೀಟ್ ಅನಿಸುತ್ತೆ, ಚೆನ್ನಾಗಿದೆ. ಅಂದರೆ ನನ್ನ ಮಗಳಿಗೆ ತಿನ್ನಿಸ್ದೆ, ಅವಳಿಗೆ ಅದೊಂಥರ ಮುಳ್ಳು ಥರ ಚುಚ್ಚುತ್ತಲ್ಲ, ಅದಕ್ಕೆ ಅವಳು ತಿನ್ನಲಿಲ್ಲ. ಬಟ್ ನಾನು ಆಲ್ಮೋಸ್ಟ್ ಖಾಲಿ ಮಾಡಿದ್ದೀನಿ. ನೋಡಿ, ಅಕ್ಕಂಗೆ ಇಷ್ಟ ಅಂತ ತಂದಿದ್ದಾರೆ ಸೋನ್ ಪಪ್ಪಡಿ. ನೋಡಿ, ಇಷ್ಟು ಖಾಲಿಯಾಗಿದೆ, ಇನ್ನು ಇಷ್ಟೇ ಇಷ್ಟಿದೆ, ಅದು ಖಾಲಿ ಆಗಿಬಿಡುತ್ತೆ. ಇನ್ನು ಒಂದು ದಿನದಲ್ಲಿ ಖಾಲಿ ಆಗಿಬಿಡುತ್ತೆ ಫ್ರೆಂಡ್ಸ್. ನಮ್ಮ ಮನೇಲಿ ಹಂಗೆ ಏನೇ ತಿನ್ನೋ ಐಟಮ್ ಇದ್ದರೂ ಒಂದು ದಿನದಲ್ಲಿ ಖಾಲಿ ಆಗಿಬಿಡುತ್ತೆ.
ಫ್ರೆಂಡ್ಸ್, ಇವಾಗ ಅನ್ನ ಸಾಂಬಾರು ರೆಡಿಯಾಗಿದೆ. ಸೊಪ್ಪು ಸಾಂಬಾರು ಯಾವಾಗಲೇ ಸೊಪ್ಪು ಸಾಂಬಾರು ಮಾಡಿದ್ರು ಕೂಡ ನನಗೆ ಇದು ಇರಲೇಬೇಕು. ಏನಪ್ಪ ಅಂದರೆ ಈರುಳ್ಳಿ.
ಹಾಯ್ ಫ್ರೆಂಡ್ಸ್, ಮತ್ತೆ ನಾನು ಈವ್ನಿಂಗ್ ಆಗಿ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಾನು ಸಲಾಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ನಾನು ಪ್ರಿಪೇರ್ ಮಾಡ್ತಾ ಇರೋದು. ನಾನು ತಿಂದೂ ಇಲ್ಲ ಯಾವತ್ತು. ಸೊ ಇವತ್ತು ಟ್ರೈ ಮಾಡಿಬಿಟ್ಟು ಟೇಸ್ಟ್ ಮಾಡೋಣ ಅಂತಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ, ಬನ್ನಿ. ಹೆಸ್ರು ಕಾಳಿತ್ತು, ಅದು ಮೊಳಕೆ ಎಲ್ಲ ಬಂದಿದೆ. ಸೊ ಇವಾಗ ಅದಕ್ಕೆ ನಾನು ಸಲಾಡ್ ಮಾಡಿ ತೋರಿಸ್ತೀನಿ, ಹೇಗೆ ಬರುತ್ತೆ ಅಂತ ನೋಡೋಣ. ಸೊ ನೋಡಿ ಹೇಗಿರುತ್ತೆ ಅಂತ.
ಫ್ರೆಂಡ್ಸ್, ಮೊಳಕೆ ಕಟ್ಟಿರೋ ಕಾಳುಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಚೆನ್ನಾಗಿ ಕಟ್ಟಿದ್ದೇವೆ ಮೊಳಕೆ ಕಾಳುಗಳು. ನಾನು ಮೊಳಕೆ ಕಾಳಿಂದ ಸಲಾಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ಮಾಡ್ತಾ ಇರೋದು ಅಷ್ಟೇ, ನಾನು ತಿಂತಾ ಇರೋದು ಅಷ್ಟೇ. ಇವತ್ತೇ ಮಾಡ್ಕೊಂಡು ತಿಂತಾ ಇರೋದು ನಾನು. ಸೊ ಏನೇನು ಹಾಕ್ಕೊತಾ ಇದ್ದೀನಿ ಗೊತ್ತಾ? ಮೊಳಕೆ ಕಟ್ಟಿರೋ ಕಾಳು, ಈಗ ಸೌತೆಕಾಯಿ ಸಣ್ಣ ಕಚ್ಕೊಂಡು ಸೌತೆಕಾಯಿ ಅಪ್ಪನ ಹಚ್ಕೊಟ್ರು, ಸಣ್ಣ ಕಚ್ಕೊಂಡಿರೋ ಸೌತೆಕಾಯಿ ಮತ್ತು ಕಡಲೆಕಾಯಿ ತಂದಿದ್ವಿ. ಸೊ ಅದು ಹಸಿ ಬೀಜನೇ ಹಾಕಿದ್ದೀನಿ, ಒಂದು 4-5 ಹಾಕಿದ್ದೀನಿ, ನಂಗೆ ಜಾಸ್ತಿ ಇಷ್ಟ ಆಗಲ್ಲ. ಆಮೇಲೆ ಸೌತೆಕಾಯಿ ಹಾಕಿದ್ದೀನಿ. ಸೌತೆಕಾಯಿ ಹಾಕಿದ್ದೀನಲ್ಲ ಮೊದಲೇ. ಇವಾಗ ಇದು ಕ್ಯಾರೆಟು ಚೆನ್ನಾಗಿ ತುರ್ಕೊಂಡು ಕ್ಯಾರೆಟ್ ಹಾಕ್ಕೊಂಡೆ. ಆಮೇಲೆ ಟೊಮೊಟೊ ಸ್ವಲ್ಪ ಸಣ್ಣಕ್ಕೆ ಹಚ್ಕೊಂಡು, ಆಮೇಲೆ ಇದು ಮಿನಿ ಸೌತೆಕಾಯಿ ಅಂತಾರಲ್ಲ ಅದು ತೊಂಡೆಕಾಯಿ, ಅದನ್ನು ಹಾಕ್ಕೊಂಡು, ಹಾಗೆ ಈರುಳ್ಳಿನೂ ಕೂಡ ಚೆನ್ನಾಗಿ ಹಾಕ್ಕೊಂಡು, ಉಪ್ಪು ಕೂಡ ಹಾಕ್ಕೊಂಡು, ಇದಕ್ಕೆ ಮೇನ್ ಬೇಕಾಗಿರೋದು ಉಪ್ಪು ಮತ್ತು ನಿಂಬೆ ಹಣ್ಣಿನ ರಸ. ಇವೆರಡು ಇದ್ರೇ ನಮಗೆ ಈ ಸಲಾಡ್ ತಿನ್ನೋಕ್ಕೆ ಆಗೋದು, ಚೆನ್ನಾಗೂ ಬರುತ್ತೆ. ಇನ್ನು ಎಣ್ಣೆಲೂ ಫ್ರೈ ಮಾಡ್ಕೊಬೋದು, ಎಣ್ಣೆ ಹಾಕ್ಕೊಂಡು ಚೂರು ಎಣ್ಣೆಲಿ ಇದು ಮಾಡ್ಕೊಬೋದು, ಒಗ್ಗರಣೆ ಥರ ಮಾಡ್ಕೊಬೋದು. ಬಟ್ ನಾನು ಬೇಡ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿಲ್ಲ. ಈಗ ನೋಡಿ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ನೋಡಿ ಸಲಾಡು ರೆಡಿ ಆಗೋಯ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಆಮೇಲೆ ಟೇಸ್ಟ್ ಮಾಡೋಣ ಫ್ರೆಂಡ್ಸ್. ನಾನು ಫಸ್ಟ್ ಟೈಮು ಟೇಸ್ಟ್ ಮಾಡ್ತಾ ಇರೋದು, ಹೆಂಗಿರುತ್ತೆ ನೋಡಬೇಕು. ನೋಡಿ ಒಂಚೂರು ಕೊತ್ತಂಬರಿ ಇತ್ತು, ಕೊತ್ತಂಬರಿ ಕೂಡ ಉದುರಿಸ್ಕೊಂಡೆ.
ಆಲ್ಮೋಸ್ಟ್ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹೋಗ್ತಾಯಿದೆ, ಅದನ್ನೆಲ್ಲ ಡ್ಯಾಮೇಜ್ ಆಗಿರೋದೆಲ್ಲ ತೆಗೆದು ಚೆನ್ನಾಗಿರೋದು ಒಂದು ಚೂರು ಚೂರೇ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ನೀವು ಚೆನ್ನಾಗೂ ಇರುತ್ತೆ, ತುಂಬ ಒಳ್ಳೆಯದು ಹೆಲ್ತ್ಗೆ. ಈಗ ನೋಡಿ ಒಂದು ಬೌಲ್ಗೆ ಹಾಕ್ಕೊಂಡು ಬಂದು ತಿಂತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಕೊಂಡು ತಿಂತಾಯಿದ್ದೀನಿ ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ಟೇಸ್ಟ್ ಸೂಪರಾಗಿತ್ತು. ಅದು ನಿಂಬೆಹಣ್ಣು ರಸಕ್ಕೆ ನಿಂಬೆಹಣ್ಣು ರಸಕ್ಕೆ ಒಂಚೂರು ಉಪ್ಪು ಸೇರಿದ್ರೆ ಅದ್ರ ಟೇಸ್ಟೇ ಬೇರೆ. ಅದರಲ್ಲಿ ಕಾಳುಗಳು, ಈರುಳ್ಳಿ, ಟೊಮೊಟೊ ಅವೆಲ್ಲ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ನನ್ನ ಮಗ್ಳಿಗೆ ಬರೀ ಸೌತೆಕಾಯಿನ ತಿನ್ನಿಸ್ತಾ ಇದ್ದೀನಿ, ನೋಡೋಣ ತಿಂತಾಳ ಅಂತ. ನಿಜ ಹೇಳ್ಬೇಕಂದ್ರೆ ನನ್ನ ಮಗಳು ಒಂಚೂರು ತಿಂದಳು, ಅವಳಿಗೂ ಟೇಸ್ಟ್ ಬಂತು, ಅವಳು ತಿಂದಳು. ಕಾಳು ಕೂಡ ಸ್ವಲ್ಪ ತಿಂದಳು, ಪರವಾಗಿಲ್ಲ ತಿಂತಾ ಇದ್ದಾಳೆ ಅಂತ. ಅವಳೇ ತಿನ್ನಬೇಕು ಅಂತ ನೋಡ್ತಾ ಇದ್ದಾಳೆ, ಎಲ್ಲ ಬೀಳ್ಸ್ಕೊಂಡು ಚೆಲ್ತಾಳೆ ಅಂತ ಅಂದ್ಬಿಟ್ಟು ನಾನು ಅವಳ ಕೈಗೆ ಸ್ಪೂನ್ ಕೊಡಲಿಲ್ಲ. ನಾನು ಹೆಂಗೆ ತಿಂತೀನೋ ಅವಳು ಹಂಗೆ ತಿನ್ನಬೇಕು ನನ್ನ ಮಗಳು, ಹಂಗೆ ಅವಳಿಗೆ ಲೆಕ್ಕಾಚಾರ. ನಾನು ಅವಳಿಗೆ ತೊಂಡೆಕಾಯಿ ಮತ್ತು ಸೌತೆಕಾಯಿ ಅವು ತಿನ್ನಿಸ್ತಾ ಇದ್ದೆ. ನಿಜವಾಗ್ಲೂ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಂಡು ತಿನ್ನಿ. ಇನ್ಮೇಲೆ ಯಾವಾಗಾದರೂ ಮೊಳಕೆ ಕಾಳು ಕಟ್ಟಿ ಮಾಡಿದಾಗ ಖಂಡಿತ ಸಲಾಡ್ ಮಾಡ್ಕೊಬೇಕು. ಇದು ಡಯಟ್ ಮಾಡ್ತಾರಲ್ಲ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಬೇಗ ಸಣ್ಣ ಆಗ್ಬೋದು ಈ ಥರ ಮಾಡ್ಕೊಂಡು ತಿಂದರೆ. ಬರೀ ಔಟ್ಸೈಡ್ ಫುಡ್ಗಿಂತ ಇದು ಬೆಸ್ಟು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ಮಾಡಿರೋದೇ ಇಷ್ಟ ಆಗೋಯಿತು. ಸೊ ಸಿಂಪಲ್ಲಾಗಿ ಆರಾಮಾಗಿ ಯಾವಾಗ ಬೇಕಾದರೂ ಮಾಡ್ಕೊಬೋದು. ನೋಡಿ ನನ್ನ ಮಗಳು, ಅವಳಿಗೆ ಬೇಡ ಅನ್ನೋದೆಲ್ಲ ಅವಳು ನನಗೆ ಕೊಡ್ತಾಳೆ, ಚೆನ್ನಾಗಿರೋದೆಲ್ಲ ಅವಳು ತಿಂತಾಳೆ, ಪರವಾಗಿಲ್ಲ. ಈಗ ನಾನು ಅಪ್ಪಂಗೂ ಕೊಟ್ಟೆ, ಅಪ್ಪ ಊಟದ ಜೊತೆ ತಿಂತೀನಿ ಅಂದರು, ಸರಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟೆ. ನನ್ನ ಹಸ್ಬೆಂಡ್ಗೂ ಎತ್ತಿಟ್ಟಿದ್ದೀನಿ. ಹಾಗೆ ಫ್ರೆಂಡ್ಸ್, ನೈಟು ನನ್ನ ಹಸ್ಬೆಂಡು ಬಂದರು. ಆ ಪಾಪುಗೆ ಕೇಕ್ ತಂದಿದ್ದಾರೆ ನೋಡಿ, ಇದು ತಂದಿದ್ದಾರೆ, ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ಅವಳು ಯಾವಾಗಲೇ ಅಷ್ಟೇ ತಿನ್ನೋ ಐಟಮ್ ಏನಾದರೂ ಕೈಗೆ ಬಂತು ಅಂತಂದರೆ ಫಸ್ಟು ಮೊಬೈಲ್ ಇರಬೇಕು, ಪಾಪ ನೋಡ್ಕೊಂಡು ತಿನ್ನಬೇಕು ಅವಳು. ಸೊ ಇನ್ನೂ ಬಾಯಲ್ಲಿ ಇಟ್ಕೊಂಡು ಅಗೀತಾ ಇದ್ದಾಳೆ ನೋಡಿ, ಡ್ಯಾನ್ಸ್ ಆಡ್ತಿದ್ದಾಳೆ ನೋಡಿ ನನ್ನ ಮಗಳು. ಏನೋ ಒಂಥರ ಖುಷಿ, ಅವರಪ್ಪ ಕೇಕ್ ತಂದಿರೋದಕ್ಕೆ ಒಳ್ಳೆ ಖುಷಿ ಫ್ರೆಂಡ್ಸ್. ಬೇಕ್ರಿಂದ ಏನಾದರೂ ತಂದ್ಬಿಟ್ರೆ ನನ್ನ ಮಗಳು ಓ ನಿಲ್ಲೋದೇ ಇಲ್ಲ, ಬೇಕ್ರಿ ಐಟಮ್ಸ್ ಜಾಸ್ತಿ ತಿಂತಾಳೆ ಫ್ರೆಂಡ್ಸ್ ಅವಳು. ಈಗ ನೋಡಿ ನನ್ನ ಹಸ್ಬೆಂಡ್ ಬಂದಿದ್ದಾರೆ, ನಿಜವಾಗ್ಲೂ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ದಾರೆ ನನ್ನ ಹಸ್ಬೆಂಡು. ಅವ್ರಿಗೂ ಸಲಾಡ್ ಹಾಕ್ಕೊಟ್ಟೆ, ಸ್ಪೆಷಲಾಗಿ ಮಾಡಿರೋದು ಅದಕ್ಕೆ ಅವ್ರಿಗೆ ಕೊಟ್ಟಿದ್ದೀನಿ. ಟೇಸ್ಟ್ ಹೆಂಗಿದೆ ಅಂತ ಕೇಳ್ತಾ ಇದ್ದೀನಿ ನೋಡಿ ನಾನು, ಚೆನ್ನಾಗಿದೆ ಅಂತಿದ್ದಾರೆ. ಸೊ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ಎಲ್ಲ ಮಾಡಿಕೊಂಡು. ನನ್ನ ಮಗಳು ತಿಂತಾ ಇದ್ದಾಳೆ ನೋಡಿ, ಅವಳಿಗೆ ಸೌತೆಕಾಯಿ ಮಾತ್ರ ತಿನ್ನಬೇಕು. ಈ ಸರಿ ಸೌತೆಕಾಯಿ ಕ್ಲೀನಾಗಿ ಹಚ್ಬಿಟ್ಟು ಅದಕ್ಕೊಂಚೂರು ಉಪ್ಪಾಕಿ ಕಲಿಸ್ಬಿಟ್ಟು ಕೊಡೋಣ, ತಿಂತಾಳೆ ಅಂತ ಅಂದ್ಕೊಂಡಿದ್ದೀನಿ. ಪರವಾಗಿಲ್ಲ, ಸೌತೆಕಾಯಿ ಎಲ್ಲ ತಿಂತಾಳಲ್ಲ ನನ್ನ ಮಗಳು. ನನ್ನ ಮಗಳು ಹೇಳ್ಬೇಕಂದ್ರೆ ಹಣ್ಣು ತಿನ್ನೋದೇ ಇಲ್ಲ ಫ್ರೆಂಡ್ಸ್ ಅವಳು. ಅದೇನೋ ಒಂಥರ ಅವಳಿಗೆ ಏನು ಗೊತ್ತಾ, ಹಸಿ ಹಸಿ ಇರಬಾರ್ದು. ನಾನು ತುಂಬ ಟ್ರೆಂಡ್ ಮಾಡಿ ನೋಡಿದ್ದೀನಿ ಹಣ್ಣುಗಳು ತಿನ್ಸೋಕ್ಕೆ, ಹಸಿ ಇದ್ದರೆ ತಿನ್ನಲ್ಲ. ಏನು ಹಣ್ಣುಗಳ್ನು ಬೇಯಿಸ್ಕೊಡೋಕ್ಕಾಗುತ್ತಾ? ಅದಕ್ಕೆ ಅವಳಿಗೆ ಒಂದು ಸ್ವಲ್ಪ ಜ್ಯೂಸ್ ಮಾಡಿ ಕೊಡೋದು.
ಹಣ್ಣುಗಳೇ ತಿನ್ನಲ್ಲ ಫ್ರೆಂಡ್ಸ್, ಅದೊಂದೇ ಬಾಧೆ. ತರಕಾರಿನೂ ತಿನ್ನಲ್ಲ, ಹಸಿ ಇರುತ್ತೆ ಅಂತ ಅದನ್ನು ತಿನ್ನಲ್ಲ. ನೋಡಿ ನನ್ನ ಹಸ್ಬೆಂಡು ನನಗೂ ತಿನ್ನಿಸ್ತಿದ್ದಾರೆ, ಅವರು ತಿಂತಾಯಿದ್ದಾರೆ. ಚೆನ್ನಾಗಿತ್ತು ಫ್ರೆಂಡ್ಸ್, ಈ ರೀತಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಕಮೆಂಟಲ್ಲಿ ಒಬ್ಬರು ಕೇಳಿದ್ರಲ್ಲ, ನೀವು ನಾಗ ಪ್ರತಿಷ್ಠಾಪನೆ ಮಾಡಿಸ್ಕೊಂಬಂದ್ರಲ್ಲ, ಅಲ್ಲಿ ಕಾಂಟ್ರಾಕ್ಟ್ ಮಾಡಿಸ್ಕೊಂಬಂದ್ರಲ್ಲ, ಅಲ್ಲೆಲ್ಲ ಅಮೌಂಟು ಎಷ್ಟಾಗುತ್ತೆ ಅಂತ. ಪಾಪ ಅವರು ಕಮೆಂಟ್ ಮಾಡಿದವರು ಹೇಳಿ ನಮಗೂ ಪ್ರಾಬ್ಲಮ್ ಇದೆ ಅಂತ ಅವರು ಕಮೆಂಟ್ ಮಾಡಿದರು. ಪಾಪ ಅವ್ರಿಗೂ ಎಷ್ಟೋ ಕಷ್ಟಪಟ್ಟಿದ್ದಾರೆ ಅವರೂ. ಇವಾಗ ನಾಗ ಪ್ರತಿಷ್ಠಾಪನೆ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೆ ಅಲ್ವಾ. ಖಂಡಿತ ಹೋಗಿ ಬೇಗ ಮಾಡಿಸ್ಕೊಳ್ಳೋದು ಒಳ್ಳೆಯದು ನಾಗ ಪ್ರತಿಷ್ಠಾಪನೆ ಅಲ್ಲಿ ದೇವಸ್ಥಾನದಲ್ಲಿ. ಯಾಕಂತಂದರೆ ಆಲ್ರೆಡಿ ತುಂಬ ಆಲ್ಮೋಸ್ಟ್ ಎಲ್ಲ ಕಡೆ ಫಿಲಪ್ ಆಗೋಗ್ತಾ ಇದೆ.
ಸೊ ಹೇಗೆ ಬಂದಿದೆ ಸಲಾಡ್?
ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆಯಾ? ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ನೀವು ಎಷ್ಟು ತಿಂದಿದ್ರಾ?
ಇವೆಲ್ಲ ಆಡ್ ಮಾಡಿಲ್ಲ.
ಸೊ ನಾನು ಈ ಥರ ತಿಂದಿರೋದು ಇದೆ ಫಸ್ಟ್ ಟೈಮು. ತುಂಬ ಅಬ್ಬಾ ನನ್ನ ಮಗಳು ಡೇವ್ ಮಾಡಾಕ್ಬಿಟ್ರೆ ತುಂಬ ಇಷ್ಟ ಆಯಿತು.
You get out.
ಇನ್ಮೇಲೆ
ಹಾಕ್ತೀನಿ, ಗೆಟ್ ಔಟ್.
ಈ ಥರ ಮೊಳಕೆ ಕಾಳು ಹಾಕ್ಕೊಂಡು ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ತರಕಾರಿ ಎಲ್ಲ ಹಾಕಿದ್ರೆ ಹೆಲ್ತ್ಗೂ ಒಳ್ಳೆಯದು ಮತ್ತು ಡಯಟ್ ಮಾಡೋರಿಗೆ ಬೆಸ್ಟ್ ಫುಡ್ ಅಷ್ಟೆ.
ಒಳ್ಳೇದು ಮೊಳಕೆ. ಫುಡ್.
ಅಂದರೆ ಹೆಂಗೆ ಅಂದರೆ ಯಾವ ಟೈಮಲ್ಲಿ ಅಂದರೆ
ಇಲ್ಲಿ ಬೆಳಗ್ಗೆ ಹೊತ್ತು
4 ಗಂಟೆಯಲ್ಲಿ ಮಾಡಬೇಕು. ಬ್ರೇಕ್ಫಾಸ್ಟ್ ಅಲ್ಲ, 4 ಗಂಟೆಲಿ ತಿನ್ನಬೇಕು, ಚೆನ್ನಾಗಿರುತ್ತೆ.
ಬ್ರೇಕ್ಫಾಸ್ಟ್ಗೆ ವೇಟ್ ಮಾಡಬೇಕು, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ.
ಹೌದಾ? ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಮೊಳಕೆ ಕಟ್ಟಿರೋ ಕಾಳು ಅಂದರೆ ತುಂಬ ಪೋಷಕಾಂಶಗಳು ಜಾಸ್ತಿ ಇರುತ್ತೆ ಅದರಲ್ಲಿ.
ಗೆಟ್ ಔಟ್.
ಪಾ ಏನೇ ಬೇಕಮ್ಮೋ
ಹಾಂ ಸರಿ, ಗೆಟ್ ಔಟ್ ನೀನು.
ಫ್ರೆಂಡ್ಸ್, ಹಿಂದಿನ ಲಾಗಲ್ಲಿ ಕೇಳಿದ್ರಲ್ಲ, ನಾಗ ಪ್ರತಿಷ್ಠಾಪನೆ ಮಾಡ್ಸೋಕ್ಕೆ ಎಷ್ಟಾಯಿತು ಅಂತ ಅಮೌಂಟ್ ಕೇಳಿದ್ರಲ್ಲ. ಸೊ ಎಷ್ಟಾಯ್ತು ರೀ?
18.
18,000 ಕಾಂಟ್ರಾಕ್ಟ್ ನಾವು ತಗೊಂಡಿದ್ದು. ಎಲ್ಲ ಥರನೂ ಅವರೇ ಎಲ್ಲ ರೆಡಿ ಮಾಡಿ,
ರೂಮು.
ರೂಮು ಎಲ್ಲ ವ್ಯವಸ್ಥೆ ಅವರೇ ಮಾಡಿಕೊಡ್ತಾರೆ. ಇವಾಗ ಜಾಸ್ತಿ ಆಗಿರ್ಬೋದು, 20,000 ಹಂಗೆ ಜಾಸ್ತಿ ಆಗಿರ್ಬೋದು. ಸೊ ಕೊನೆಗೆಲ್ಲ ಪೂಜೆ ಮಾಡಿಕೊಂಡು ಬಂದ್ವಿ. ಹೇಳೋಕ್ಕಾಗಲ್ಲ, ನಾವು ಎಕ್ಸ್ಪೆಕ್ಟ್ ಮಾಡಲ್ಲ, ದೇವ್ರ ಮೇಲೆ ಭಾರ ಹಾಕಿ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ. ಸೊ ನನ್ನ ಹಸ್ಬೆಂಡ್ ಫುಲ್ಲು ಡಲ್ಲಾಗಿ ಹೋಗ್ಬಿಟ್ಟಿದ್ದಾರೆ, ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಅಂತೆ, ಟಯರ್ಡ್ ಆಗೋಗ್ಬಿಟ್ಟಿದ್ದಾರೆ. ಊಟ ಕೊಟ್ಟರೆ ಸಾಕು, ಊಟ ಮಾಡಿ ಮಲ್ಕೊಂಡ್ಬಿಡ್ತಾರೆ. ಏನ್ರಿ?
ಇಲ್ಲ, ಊಟ ಕೂಡ ಬೇಡ, ಮಲ್ಕೊಂತೀನಿ.
ಮಲ್ಕೊಂತೀನಿ.
ಊಟ ಮಾಡಬೇಕು. ಇದು ಹಿಂಗೆ ಫ್ರೆಂಡ್ಸ್ ಗ್ಯಾಸ್ಟ್ರಿಕ್ ಆಗೋದು. ತಿಂದಿರ ಹಂಗೆ ಮಲ್ಕೊತಾರೆ. ಹೆಂಗಿದ್ದೀರಾ ಗೊತ್ತಾ?
ಹೆಂಗಿದ್ದೀನಿ?
ಫುಲ್ಲು ಫುಲ್ಲು ಟಯರ್ಡ್ ಆಗಿ ಒಂಥರ ಇದ್ದೀರ. ಸೊ ಹರ್ಷು ಅವರು ತುಂಬ ಟಯರ್ಡ್ ಆಗಿದ್ದಾರೆ. ಊಟ ಮಾಡಿರಂತೆ ನಡೀರಿ. ಸೊ ಫ್ರೆಂಡ್ಸ್, ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತೀನಿ. ಯಾಕಂದರೆ ಫುಲ್ಲು TV disturb ಜಾಸ್ತಿ ಇದೆ. ನನ್ನ ಮಗಳು ಬೇರೆ ಆಗಾಗ ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ. ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು
ಸಬ್ಸ್ಕ್ರೈಬ್ ಆಗಿ.
ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? Thanks for watching. Bye everyone. Bye ಆದರೂ ಮಾಡಿ. ಬಾಯ್.